ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸುಪ್ತಾ my dear, my love, ಎಂಥ ಕೆಲಸ ಮಾಡ್ಬಿಟ್ಟಿ ನೀನು. ಇನ್ಮುಂದೆ ನಿಮ್ಮನ್ನು ಬಿಟ್ಟು ಎಲ್ಲೂ ಓಡಿ ಹೋಗಲ್ಲ. ಅವನೆದೆಯಲ್ಲಿ ಮುಖವಿಟ್ಟು ಬಿಕ್ಕಿದಳು. ಅವಳನ್ನು ಅಪ್ಪಿ ಮುತ್ತಿನ ಮಳೆಗರೆದ ಭವಿಷ್ ಇಲ್ಲ ಚಿನ್ನ, ನಿನ್ನ ಎಲ್ಲೂ ಕಳ್ಸೋಲ್ಲ. ಮಲ್ಕೋ, ಕೂತ್ರೆ ಬೆನ್ನು ನೋವು ಬಂದೀತು. ಆ ಅಪ್ಪುಗೆಯಲ್ಲಿ ಎಷ್ಟು ಸುಖ, ಎಷ್ಟು ಹಿತ. ಹಾಗೆಯೇ ಕಣ್ಮುಚ್ಚಿ ಅವನ ಎದೆಗೆ ಒರಗಿಕೊಂಡಳು ಸುಪ್ತಾ. ಅವನ ಬಲಿಷ್ಠವಾದ ಬಾಹುಗಳು ಅವಳಿಗೆ ಆಶ್ರಯವನ್ನು ನೀಡಿದ್ದವು.
ಭವಿಷ್ ಅವಳ ಹಣೆಯ ಮೇಲೆ ಕೈಯಿಟ್ಟಾಗ ಹುಡುಗಿಗೆ ಹಿತವಾದ ಸ್ಪರ್ಶವಾಗಿರಬೇಕು. ನಿಧಾನವಾಗಿ ಕಣ್ತೆರೆದು ನೋಡಿದಳು. ಕೆಂಡದ ಮೇಲೆ ಕೈಯಿಟ್ಟಂತಾಗಿ. ತಕ್ಷಣವೇ ಅವನು ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದ. ಜ್ವರದ ಮಾತ್ರೆಗಾಗಿ ರೂಮ್ನತ್ತ ಹೊರಟಾಗ ಹೊದಿಕೆಯೊಳಗಿಂದ ನಡುಗುತ್ತಿರುವ ಕೈತೆಗೆದು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಸುಪ್ತಾ. ಪಾಪ ಹುಡುಗಿಗೆ ಏನೋ ಬೇಕಾಗಿತ್ತು. ಆದರೆ ಹೇಳಲು ಸಾಧ್ಯವಾಗುತ್ತಿಲ್ಲ. ಗಂಟಲೆಲ್ಲ ಒಣಗಿತ್ತು. ಕ್ಷಣ ಕ್ಷಣಕ್ಕೂ ಅವಳ ಮೈ ಬಿಸಿ ಏರುತ್ತಿತ್ತು. ತಲೆಗೆ ಏಟಾಗಿತ್ತಲ್ಲ, ಅಸಾಧ್ಯವಾದ ನೋವು ತಡೆಯಲೇ ಆಗುತ್ತಿಲ್ಲ. ಕಣ್ಣಂಚು ಒದ್ದೆಯಾಯಿತು. ಒಂದು ಕಡೆ ಅಸೌಖ್ಯತೆಯಾದರೆ ಇನ್ನೊಂದು ಕಡೆ ಅವನನ್ನೇ ಅವಲಂಬಿಸಬೇಕಾದ ಅನಿವಾರ್ಯತೆ. ಅವಳಿಗೆ ಜ್ವರದ ತಾಪದಲ್ಲಿ ಗಂಟಲು ಒಣಗಿದ್ದು ಕುಡಿಯಲು ನೀರು ಬೇಕಾಗಿತ್ತು. ಅವಳು ಕಣ್ಬಿಟ್ಟರೂ ತಾನೆಲ್ಲಿದ್ದೇನೆ, ತನಗೇನಾಗಿದೆ ಎಂದು ತಿಳಿಯಲು ಎರಡು ನಿಮಿಷಗಳೇ ಬೇಕಾಗಿತ್ತು ಹುಡುಗಿಗೆ. ತಲೆಯ ಹಿಂದೆ ವಿಪರೀತವಾದ ನೋವು ಮುಟ್ಟಿ ನೋಡಿದಾಗ ವೈದ್ಯರು ಬ್ಯಾಂಡೇಜು ಮಾಡಿದ್ದು ನೆನಪಾಗಿ ಹಿಂದಿನ ದಿನದ ಘಟನೆ ಮಸುಕು ಮಸುಕಾಗಿ ನೆನಪಾಯಿತು. ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಳು ಹುಡುಗಿ. ಅವಳಿಗೆ ಜ್ವರಕ್ಕೆ ವೈದ್ಯರು ಮಾತ್ರೆ ಕೊಟ್ಟಿದ್ದು ಮರೆತೇ ಹೋಗಿತ್ತು. ಅವಳ ಕಣ್ಣಂಚು ಒದ್ದೆ ಆದಾಗ ಅವನಿಗೆ ಏನನಿಸಿತೋ ಈಗ್ಯಾಕೆ ನನ್ನ ಕೈ ಹಿಡ್ಕೊಂಡೆ, ಏನಾದ್ರೂ ಬೇಕಿತ್ತಾ? ಬ್ಲಾಂಕೆಟ್ ಹೊದಿಸಿದೀನಿ, ಚಳಿ ಕಡಿಮೆ ಆಗ್ಬೋದು. ಹಣೆಗೆ ಇಟ್ಟ ತಣ್ಣೀರ ಪಟ್ಟಿ ಅವಳಿಗೆ ಚಳಿ ಮತ್ತೂ ಜಾಸ್ತಿ ಮಾಡಿತ್ತು. ಅದನ್ನು ತೆಗೆಯಲು ಹೊರಟವಳನ್ನು ಕೈ ಹಿಡಿದು ತಡೆದ ಭವಿಷ್. ಅದು ನಿನ್ಮೇಲೆ ಸೇಡು ತೀರಿಸೋಕೆ ಇಟ್ಟಿದ್ದಲ್ಲ, ನಿನ್ನ ಒಳ್ಳೇದಕ್ಕೇ ಇಟ್ಟಿದ್ದು ಎಂದು ಹೇಳಿದಾಗ ಅವಳು ಕೈ ಹಿಂದಕ್ಕೆ ತೆಗೆದುಕೊಂಡಿದ್ದಳು. ಜ್ವರ ಏರ್ತಿರ್ಬೇಕಾದ್ರೆ ತಣ್ಣೀರ ಪಟ್ಟಿ ಇಡ್ಬೇಕು ಅಂತ ಡಾಕ್ಟರ್ ಹೇಳ್ತಾರೆ, ತೆಗೀಬೇಡ. ಆಗ ಸಾರಿ ಸಾರಿ ಬಡ್ಕೊಂಡೆ ಮಾತ್ರೆ ತಿನ್ನು ಅಂತ. ಆದ್ರೆ ನನ್ ಕೈಯಿಂದ ತಪ್ಪಿಸಿಕೊಳ್ಳುವ ಉದ್ದೇಶದಿಂದ ರೂಮ್ ಲಾಕ್ ಮಾಡ್ಕೊಂಡಿದ್ದೆ. ಬೇಕು ಅಂತಾನೆ ಅಲ್ವಾ? ಮತ್ತೆ ನಾನು ಕರ್ದಾಗ ಆದ್ರೂ ಲಾಕ್ ಓಪನ್ ಮಾಡ್ಬೇಕಾಗಿತ್ತು, ಅದೂ ಮಾಡಿಲ್ಲ. ಏನ್ ಸಾಧಿಸೋಕೋ? ತಾನು ನೋವಿನಿಂದ ಜ್ವರದಿಂದ ನರಳುತ್ತಿರುವಾಗಲೂ ಅವನ ಷೋಡಶೋಪಚಾರ ಶುರುವಾದಾಗ ಅವಳ ಮನಸ್ಸು ಮತ್ತೂ ಮುದುಡಿತು. ಕಣ್ಣಿಂದ ಹರಿದ ಕಣ್ಣೀರ ಬಿಂದುಗಳು ಕೆಳಗಿನ ಚಾದರವನ್ನು ತೋಯಿಸಲಾರಂಭಿಸಿತು. ಅಳ್ಬೇಡ್ವೆ, ಅತ್ತು ಕರ್ದು ರಂಪ ಮಾಡಿದ್ರೆ ಜ್ವರ ಜಾಸ್ತಿಯಾಗುತ್ತೆ ಹೊರತು ಕಡ್ಮೆ ಆಗಲ್ಲ. ಬೇಗ ಮಾತ್ರೆ ತಂದ್ಕೊಡ್ತೀನಿ, ನುಂಗಿ ಮಲಕ್ಕೋ. ಮಾತಾಡಲು ಸಾಧ್ಯವಾಗದೆ ಚಳಿಗೆ ನಡುಗುತ್ತಾ ಹಲ್ಲು ಕಡಿಯುತ್ತಿದ್ದಳು ಹುಡುಗಿ. ಕುಡಿಯಲು ನೀರು ಬೇಕೆಂದು ಕೈಸನ್ನೆಯ ಮೂಲಕ ತಿಳಿಸಿದಳು.
ಆಗಲೇ ಅವನ ಕಂಚಿನ ಕಂಠ ಅವಳನ್ನು ಎಚ್ಚರಿಸಿದ್ದು. ಅದಕ್ಕೇ ನಿನ್ಹತ್ರ ಹೇಳಿದ್ದು ಬೆಡ್ ರೂಮಲ್ಲಿ ನನ್ಹತ್ರ ಮಲಗು ಅಂತ. ಇಲ್ಲಿ ನೀರ್ಯಾರೂ ತಂದಿಟ್ಟಿಲ್ಲ. ಎರಡು ನಿಮಿಷ ತಡ್ಕೊ, ತಂದ್ಕೊಡ್ತೀನಿ. ನಿನ್ನ ಸೇವೆ ಮಾಡೋದೇ ಆಗೋಯ್ತು ಗೊಣಗಿಕೊಂಡು ಅಲ್ಲಿಂದ ಹೊರಟ. ಬೆಡ್ ರೂಮ್ಗೆ ಹೋಗಿ ಮಾತ್ರೆ ಮತ್ತು ನೀರಿನೊಂದಿಗೆ ಬಂದವನನ್ನು ಕಂಡು ಏಳಲು ಪ್ರಯತ್ನಿಸಿದಾಗ ಅವಳಿಂದ ಸಾಧ್ಯವೇ ಆಗಲಿಲ್ಲ. ಹಣೆಯಲ್ಲಿದ್ದ ಪಟ್ಟಿ ಬಿದ್ದಿತ್ತು. ನಡುಗುತ್ತಾ ಕೂರಲಾಗದೆ ಅಲ್ಲಿ ಕುಸಿಯುವುದರಲ್ಲಿದ್ದಳು ಹುಡುಗಿ. ತೀರಾ ಕಷ್ಟಪಡುತ್ತಿರುವುದನ್ನು ಕಂಡು ಕರಗಿಹೋದನಾ ಹುಡುಗ. ಆಗಲೇ ಬಲಿಷ್ಠ ಬಾಹುಗಳು ಅವಳನ್ನು ಅಪ್ಪಿದ್ದವು. ಅವಳನ್ನು ಮೃದುವಾಗಿ ಏಳಿಸಿ ಕೂರಿಸಿದ. ಹುಡುಗಿ ತುಂಬಾ ಬಳಲಿಬಿಟ್ಟಿದ್ದಳಲ್ಲ. ಆಸರೆ ಇಲ್ಲದೆ ಅವಳಿಗೆ ಕೂರಲು ಕಷ್ಟವಾದಾಗ ತನ್ನೆದೆಗೆ ಒರಗಿಸಿಕೊಂಡವನು ನಿಧಾನವಾಗಿ ಅವಳಿಗೆ ನೀರು ಕುಡಿಸಲಾರಂಭಿಸಿದ. ಅಡಿಗೆಯಾಕೆಗೆ ಹೇಳಿದ್ದನೇನೋ ಅವಳು ಒಂದು ಲೋಟ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಬಂದಿದ್ದಳು. ಮೊದಲು ಹೊಟ್ಟೆಗೇನಾದ್ರೂ ಹಾಕು, ಆಮೇಲೆ ಟ್ಯಾಬ್ಲೆಟ್ ತಿನ್ನುವಿಯಂತೆ. ಸಾವಿತ್ರಮ್ಮ, ಕಾಫಿ ಬಿಸಿ ಜಾಸ್ತಿ ಇಲ್ಲ ತಾನೆ? ಇನ್ನೊಂದು ಲೋಟಕ್ಕೆ ಬಗ್ಗಿಸಿ ಕೊಡಿ. ಅವನು ಹೇಳಿದಂತೆಯೇ ಮಾಡಿದರು ಸಾವಿತ್ರಮ್ಮ. ಮೇಡಂ ಅವರ ತಲೆಗೆ ಏನಾಗಿದೆ ಸರ್? ಅದು ಯಾವಾಗ ಆಯಿತು? ಅದಕ್ಕೇ ಇರ್ಬೇಕು, ತುಂಬಾ ತೆಗೆದು ಹೋಗಿದ್ದಾರೆ. ಮುಖ ನೋಡೋಕೆ ಆಗ್ತಾ ಇಲ್ಲ ಎಂದಾಗ ತೀಕ್ಷ್ಣವಾಗಿ ಅವರತ್ತ ನೋಡಿದ. ಅವರು ಭಯಗೊಂಡರು. ನಿನ್ನೆ ರಾತ್ರಿ ಬರುವಾಗ ರೋಡಲ್ಲಿ ಬಿದ್ದಿದ್ದು ಎಂದು ಉತ್ತರಿಸಿದ. ಇಂದು ಯಜಮಾನರು ಒಳ್ಳೆಯ ಮೂಡ್ನಲ್ಲಿದ್ದಾರೆ. ಆದ್ದರಿಂದ ಅಮ್ಮಾವರಿಗೆ ತಾವೇ ಕಾಫಿ ಕುಡಿಸುತ್ತಿದ್ದಾರೆ ಎಂದವರಿಗೆ ಒಳಗೊಳಗೇ ತುಂಬಾ ಖುಷಿಯಾಗಿತ್ತು. ಹುಡುಗಿಗೆ ಬಾಯಿ ರುಚಿಸುತ್ತಿಲ್ಲ. ಆದರೂ ಬಲವಂತದಿಂದ ಕಾಫಿ ಕುಡಿದಿದ್ದಳು. ಯಜಮಾನ್ರೇ, ಅಮ್ಮಾವರ ಪಕ್ಕ ನಾನು ಮಲಕೋ ಮಲಕ್ಕೋಬೇಕು ಅಂದ್ರೆ ಇಲ್ಲಿ ಚಾಪೆ ಹಾಕಿ ಮಲಕ್ಕೋತೀನಿ ಎಂದು ಸಾವಿತ್ರಮ್ಮನವರು ಹೇಳಿದಾಗ ಏನೂ ಬೇಡ, ನೀವಿನ್ನು ಇಲ್ಲಿಂದ ಹೋಗ್ಬಹುದು ಎಂದು ಹೇಳಿದ ಬಳಿಕ ಅವರು ಹೊರಟು ಹೋದರು. ಮೊದಲು ಎಸಿಡಿಟಿಗೆ ಒಂದು ಟ್ಯಾಬ್ಲೆಟ್ ಕೊಟ್ಟವನು ಬಳಿಕ ಜ್ವರದ ಮಾತ್ರೆ, ಪೇನ್ ಕಿಲ್ಲರ್ ಎರಡನ್ನೂ ಕೊಟ್ಟ. ಕೂರಲು ಕಷ್ಟವಾಗುತ್ತಿದ್ದವಳು ಹಾಗೇ ಅವನೆದೆಗೆ ಒರಗಿಕೊಂಡಿದ್ದಳು. ಮೈಯಿಡೀ ನಡುಗುತ್ತಿದ್ದವಳಿಗೆ ಹೇಳಲಸದಳವಾದಂತಹ ನೋವು ಬೇರೆ. ನನ್ನ ಕೈಲಿ ಆಗ್ತಿಲ್ಲ. ತಲೆ ತುಂಬಾ ನೋವಾಗ್ತಿದೆ. ನಾನೀಗ ಸತ್ಹೋಗ್ತೀನಿ ಅನ್ನಿಸ್ತಾ ಇದೆ. ಅವನೆದೆಯಲ್ಲಿ ಮುಖವಿಟ್ಟು ಬಿಕ್ಕಲಾರಂಭಿಸಿದಳು. ಅವನಿಗೆ ಏನನ್ನಿಸಿತೋ ಮೃದುವಾಗಿ ಅವಳ ತಲೆ ತಡವಿದ. ಮಲ್ಕೋ ಸುಪ್ತಾ, ನಿಂಗೆ ಏನೂ ಆಗಿಲ್ಲ. ರೋಡಲ್ಲಿ ಬಿದ್ದು ಏಟ್ಮಾಡ್ಕೊಂಡಿದ್ದೀಯಲ್ಲ, ಅದಕ್ಕೆ ನೋವಿಗೆ ಜ್ವರ ಬಂದಿದೆ. ಏನೂ ಆಗಲ್ಲ. My sweet heart. ಈಗ ಏನೇನೋ ಹೇಳಿ ನನ್ನನ್ನು ಹೆದರಿಸ್ಬೇಡ ಪ್ಲೀಸ್ ಅವಳ ಮುಖಕ್ಕೆ ಮುಖ ಇಟ್ಟು ಹೇಳಿದ ಭವಿಷ್. ವಿಶು ಪ್ಲೀಸ್, ನನ್ನ ಕೈಲಿ ಆಗ್ತಾ ಇಲ್ಲ. ನಾನು ಸೋತ್ಹೋದೆ. ನನ್ನ ಬಿಟ್ಟು ಹೋಗ್ಬೇಡಿ. ನೀವೀಗ ಕೋಪ ಮಾಡ್ಕೊಂಡು ನನ್ನ ಬಿಟ್ಬಿಟ್ಟು ಹೋದ್ರೆ ನಾನು ಸತ್ತೇ ಹೋಗ್ತೀನಿ ಅವಳು ಅರೆ ಪ್ರಜ್ಞೆಯಲ್ಲಿದ್ದವಳಂತೆ ಬಡಬಡಿಸುತ್ತಿದ್ದಳು. ಅವನು ಮೃದುವಾಗಿ ಅವಳ ಕೆನ್ನೆ ತಟ್ಟಿದ. ಏನೂ ಆಗಲ್ಲ ಮರಿ. ನೀನು ಇಷ್ಟು ಹೇಳಿದ್ಮೇಲೆ ನಿನ್ನ ಬಿಟ್ಟು ಹೋಗ್ತೀನಾ? ನೆವರ್. ಇಲ್ಲೇ ನಿನ್ನ ಪಕ್ಕಾನೇ ನಿನ್ನ ಹಿಡ್ಕೊಂಡು ಕೂತಿರ್ತೀನಿ ನಿಟ್ಟುಸಿರಿಟ್ಟು ಮತ್ತೆ ಕಣ್ಮುಚ್ಚಿದಳು ಹುಡುಗಿ. ಮತ್ತೆ ಎಲ್ಲೆಲ್ಲೂ ಕತ್ತಲು ಆವರಿಸಿದಂತಾಯಿತು ಅವಳಿಗೆ. ಮತ್ತೆ ಕಣ್ಬಿಟ್ಟಾಗ ಯಾರೋ ತನ್ನ ಹಣೆಗೆ ಬ್ಯಾಂಡೇಜ್ ಕಟ್ಟಿದ್ದರು. ತನಗೇನಾಗಿದೆ? ತನಗೇನಾಗಿದೆ? ಏಳಲು ಯತ್ನಿಸಿದಾಗ ಬಲಿಷ್ಠ ಬಾಹುಗಳು ಅವಳನ್ನು ಅಪ್ಪಿದವು. ಹರವಾದ ಆ ಎದೆಯಲ್ಲಿ ಮುಖವಿಟ್ಟು. ವಿಶೂ ವಿಶೂ ನೀವು ಸ್ವಲ್ಪ ನೋಡೋದಲ್ವಾ? ಹೆಚ್ಚು ಕಡಿಮೆ ಆಗಿದ್ರೆ ಆ ಟ್ರಕ್ ನಿಮ್ಮನ್ನ ಮುಗಿಸಿಬಿಡ್ತಾ ಇತ್ತು. ನಾನು ಎಷ್ಟು ಅಂತ ನಿಮ್ಮನ್ನ ಕಾಯ್ತಾ ಕೂತಿರ್ಲಿ? ಒಂದು ವೇಳೆ ನಿಮ್ಗೇನಾದ್ರೂ ಆದ್ರೆ ನಾನು ಬದುಕಿರಲ್ಲ. ನಾನು ಸತ್ತು ಹೋಗ್ತೀನಿ. ಅವಳನ್ನಪ್ಪಿದ್ದ ಕೈಗಳು ಅವಳನ್ನು ಮತ್ತೂ ಅಪ್ಪಿ ಎದೆಗೊರಗಿಸಿಕೊಂಡವು. ಸುಪ್ತಾ my dear, my love ಎಂಥ ಕೆಲಸ ಮಾಡ್ಬಿಟ್ಟಿ ನೀನು? ನಿನ್ನೆ ಟ್ಯಾಬ್ಲೆಟ್ ತಗೊಂಡಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ. ನನ್ಮೇಲಿನ ಸಿಟ್ಟಿಗೆ ನಿನ್ನ ನೀನು ದಂಡಿಸ್ಕೋತೀಯ. ಮೊದ್ಲೇ ನಂಗೆ ಮೂಗಿನ ತುದೀಲೇ ಕೋಪ ಅಂತ ಗೊತ್ತಿದ್ದು ಬೇಕು ಅಂತಾನೆ ನನ್ನ ರೇಗಿಸ್ಬಿಡ್ತೀಯ. ನಾನು ಹೇಳಿದ್ದಕ್ಕೆ ವಿರುದ್ಧವಾಗಿ ನಡೆದು ನನ್ನ ಮನಸ್ಸು ಸಿಟ್ಟಿನಿಂದ ಒಡೆದು ಚೂರು ಚೂರು ಮಾಡ್ಬಿಟ್ಟಿಯಲ್ಲ ಒಂದು ನಿಮಿಷದಲ್ಲಿ ನನ್ನ ಚಿನ್ನ. ಅವನ ತುಟಿಗಳು ಅವಳ ಕೆನ್ನೆ, ಕತ್ತು, ಕಣ್ಣು, ತುಟಿಗಳನ್ನು ಒತ್ತಿದವು. ನೀನು ಸತ್ತೋದ್ರೆ ನಾನು ಬದುಕಿರ್ತೀನಾ? ಇನ್ಮುಂದೆ ನಿಮ್ಮನ್ನ ಬಿಟ್ಟು ಎಲ್ಲೂ ಓಡಿ ಹೋಗಲ್ಲ. ಮತ್ತೆ ನೀವು ಅಷ್ಟೇ ನನ್ನ ಎಲ್ಲೂ ಕಳಿಸ್ಬೇಡಿ. ನಿಮ್ಮಿಂದ ದೂರ ಎಲ್ಲೂ ಕಳಿಸ್ಬೇಡಿ ಅವನೆದೆಯಲ್ಲಿ ಮುಖವಿಟ್ಟು ಬಿಕ್ಕಿದಳು ಹುಡುಗಿ. ಅವಳನ್ನು ಅಪ್ಪಿ ಮುತ್ತಿನ ಮಳೆಗರೆದ. ಇಲ್ಲ ಚಿನ್ನ, ಎಲ್ಲೂ ಕಳಿಸೋಲ್ಲ. ಮಲ್ಕೋ. ಮೊದ್ಲೇ ವೀಕ್ ಆಗಿದ್ದೀಯ. ಹೀಗೆ ಕೂತ್ರೆ ಬೆನ್ನು ನೋವು ಬಂದೀತು. ಆ ಅಪ್ಪುಗೆಯಲ್ಲಿ ಎಷ್ಟು ಸುಖ, ಹಿತ. ಹಾಗೆಯೇ ಕಣ್ಮುಚ್ಚಿ ಒರಗಿದಳು. ಭವಿಷ್ ಅವಳನ್ನು ಮೆಲ್ಲಗೆ ದಿಂಬಿಗೊರಗಿಸಿ ಕತ್ತಿನವರೆಗೆ ಹೊದೆಸಿ ಮಲಗಿಸಿದ. ಕಣ್ಮುಚ್ಚಿ ಮಲಗಿದ್ದ ಅವಳನ್ನೇ ದಿಟ್ಟಿಸಿದ. ಕಂಬಳಿ ಹೊದೆಸಿದರೂ ಅವಳ ದೇಹ ನಡುಗುತ್ತಿತ್ತು. ಇನ್ನೊಂದು ಹೊದಿಕೆ ಹೊದೆಸಿ ನಡುಗುತ್ತಿದ್ದ ಅವಳ ದೇಹವನ್ನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಬಂಧಿಸಿ ತನ್ನ ದೇಹದ ಬಿಸಿ ಕೊಡತೊಡಗಿದ ಭವಿಷ್. ಅದೆಷ್ಟು ಹೊತ್ತು ಅವಳನ್ನು ಹಾಗೆ ಹಿಡಿದುಕೊಂಡು ಕೂತಿದ್ದನೋ ಆ ದೇವನೇ ಬಲ್ಲ. ಅದೆಷ್ಟು ಹೊತ್ತಿನಿಂದ ಜ್ವರದಿಂದ ಒದ್ದಾಡ್ತಿದ್ಲೋ? ನಿಧಾನವಾಗಿ ಏರಿದ್ದ ಜ್ವರ ಇಳಿಯತೊಡಗಿತು. ಅವಳ ಮೈ ನಡುಕ ಕಡಿಮೆಯಾಗತೊಡಗಿತು. ಅವಳ ಮೈ ಬೆವರಲಾರಂಭಿಸಿತು. ಹಣೆ ಮುಟ್ಟಿ ನೋಡಿದಾಗ ಜ್ವರ ಬಿಡುತ್ತಿದೆ. ಹುಡುಗನಿಗೆ ಹೋದ ಜೀವ ಬಂದಂತಾಯಿತು. ಇಂದು ಅದೇಕೋ ಅವನ ಕಣ್ಣುಗಳು ಮಂಜಾಯಿತು. ಯಾಕೆ? ಈ ಜೀವ ಅವಳ ಭಿಕ್ಷೆ ಎಂಬ ಕಾರಣಕ್ಕಾ? ಗೊತ್ತಾಗುತ್ತಿಲ್ಲ ಹುಡುಗನಿಗೆ. ಒಂದು ವೇಳೆ ಅವಳೆಲ್ಲಾದರೂ ಕಣ್ಣು ಬಿಟ್ಟರೆ, ತನ್ನ ಭಾವನೆಯನ್ನು ಓದಿಕೊಂಡರೆ? ತನ್ನ ವೀಕ್ನೆಸ್ ಅವಳಿಗೆ ಗೊತ್ತಾಗಬಾರದು. ಅಲ್ಲಿರುವ ಮನಸಾಗದೆ ಹೊರಗೆದ್ದು ಬಂದು ದೀಪ ಹೊತ್ತಿಸಿದ ಭವಿಷ್ ಅಲ್ಲಿಯೇ ಡ್ರಾಯಿಂಗ್ ರೂಮಲ್ಲಿ ಸೋಫಾಕ್ಕೆ ಒರಗಿ ಕುಳಿತಿದ್ದ. ಅಡುಗೆಯ ಸಾವಿತ್ರಮ್ಮನವರು ಎದ್ದು ನಿಂತರು. ಭವಿಷ್ನ ಕಣ್ಣುಗಳು ಕೆಂಪಾಗಿದ್ದುದು ಕಂಡು ಅವನು ಅತ್ತಿದ್ದಾನೆಂದು ತಿಳಿಯಿತು. ಭವಿಷ್ ಈಗ ಅಲ್ಲಿ ಅವರನ್ನು ನಿರೀಕ್ಷಿಸಿರಲಿಲ್ಲ. ಇಲ್ಲದಿದ್ದಲ್ಲಿ ಅವನಲ್ಲಿಗೆ ಬರುತ್ತಲೇ ಇರಲಿಲ್ಲ. ಅಮ್ಮಾವ್ರಿಗೆ ಪೂರ್ತಿ ಜ್ಞಾನ ಇಲ್ಲ ಅನ್ಸುತ್ತೆ. ನೀವು ಮಲಗಿ ರೆಸ್ಟ್ ಮಾಡಿ ಸರ್. ನಾನು ಅವರ ಜೊತೆ ಇರ್ತೀನಿ. ಇಷ್ಟು ಹೊತ್ತು ನೀವು ನಿದ್ದೆ ಕೆಟ್ಟಿದ್ರಿ ಅನ್ಸುತ್ತೆ. ಕಣ್ಣು ಕೆಂಪಗಾಗಿಬಿಟ್ಟಿದೆ ಎಂದು ಅವರು ಹೊರಟಾಗ ಇಲ್ಲ ಇಲ್ಲ, ನನ್ನ ಕಣ್ಣಿಗೆ ಕಸ ಏನೋ ಬಿತ್ತು. ಅದಕ್ಕೆ ಕೆಂಪಗಾಗಿದೆ. ಕಣ್ಣು ಕ್ಲೀನ್ ಮಾಡ್ಕೊಂಡು ಡ್ರಾಪ್ ಹಾಕ್ತೀನಿ. ಸರಿ ಹೋಗುತ್ತೆ. ಆಮೇಲೆ ನಿಮ್ಮ ಅಮ್ಮಾವ್ರ ಹತ್ರ ನಾನೇ ಮಲ್ಕೋತೀನಿ. ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ. ಬೆಳಿಗ್ಗೆ ಹೊತ್ತಿಗೆ ಸರಿ ಹೋಗ್ತಾಳೆ ಎಂದವನು ಮತ್ತೆ ಅಲ್ಲಿ ನಿಲ್ಲದೆ ಮತ್ತೆ ರೂಮಿಗೆ ಬಂದಿದ್ದ. ಒಂದು ವೇಳೆ ಅವಳೆಲ್ಲಾದರೂ ತನ್ನನ್ನು ಈ ರೀತಿಯಲ್ಲಿ ನೋಡಿದರೆ, ತಾನು ಅವಳಿಗಾಗಿ ಅತ್ತಿದ್ದು ಗೊತ್ತಾದರೆ.
ಬೇಡ ಎಂದುಕೊಂಡು ಅಲ್ಲಿಂದ ಹೊರಬಂದಿದ್ದ. ನನ್ನ ಕಂಡ್ರೆ ಉರಿದು ಬೀಳ್ತೀರಲ್ಲ, ಈಗ್ಯಾಕೆ ನಂಗೋಸ್ಕರ ಅಳ್ತಾ ಇದ್ದೀರಾ ಎಂದು ಅವಳು ಕೇಳಿದರೆ ಎಂಬ ಕಾರಣಕ್ಕೆ ಅವನು ಆ ರೂಮ್ನಿಂದ ಹೊರಬಂದಿದ್ದು. ತನ್ನ ಬೆಡ್ರೂಮ್ಗೆ ಹೋದ. ಸೋಫಾದ ಮೇಲೆ ಕುಸಿದು ಎರಡು ಬೊಗಸೆಗಳಲ್ಲೂ ಮುಖ ಮುಚ್ಚಿಕೊಂಡ. ಅವಳ ಈಗಿನ ಸ್ಥಿತಿಗೆ ತಾನೇ ಕಾರಣನಲ್ಲವೇ? ನನಗೋಸ್ಕರ, ತನ್ನ ಜೀವ ಕಾಪಾಡುವುದಕ್ಕೋಸ್ಕರ ಅವಳು ಏಟು ಮಾಡಿಕೊಂಡಿದ್ದು. ಹೌದು, ಹುಡುಗಿಗೆ ತುಂಬಾ ಸ್ವಾಭಿಮಾನ. ಆಗ ತಾನು ಆ ರೀತಿ ಮಾತಾಡಬಾರದಾಗಿತ್ತು. ಪಾಪ, ತನ್ನ ಕಟುನುಡಿಗಳನ್ನು ಅರಗಿಸಿಕೊಳ್ಳಲಾರದೆ ಅವಳು ತನ್ನಿಂದ ದೂರ ಹೋಗಿ ಅಲ್ಲಿ ಮಲಗಿಕೊಂಡಿದ್ದು ಅವನಿಗೆ ಚೆನ್ನಾಗಿ ಅರ್ಥವಾಗಿತ್ತು. ಒಂದೈದು ನಿಮಿಷ ಅಲ್ಲಿ ಕೂತಿದ್ದನೇನೋ. ಅವನಿಗಲ್ಲಿ ಕೂರಲಾಗುತ್ತಿಲ್ಲ. ಎದ್ದು ಮತ್ತೆ ಅವಳು ಮಲಗಿದ್ದ ರೂಮ್ನತ್ತ ಹೊರಟ. ಅವನು ರೂಮ್ನೊಳಗೆ ಕಾಲಿಟ್ಟಾಗ ಅವಳು ಗಾಢ ನಿದ್ದೆಯಲ್ಲಿದ್ದಳು. ಡಾಕ್ಟರ್ ಕೊಟ್ಟಿದ್ದ ಔಷಧಿಯ ಮತ್ತಿನಲ್ಲಿ ಮೈಮರೆತಿದ್ದಳು ಸುಪ್ತಾ. ಅವಳನ್ನೇ ದೀರ್ಘವಾಗಿ ನೋಡಿದ. ಸೊರಗಿದ್ದ ಮುಖ, ಅರೆತೆರೆದ ಬಾಯಿ, ಮುದ್ದಾದ ಮೂಗು, ಕೆನ್ನೆಯ ಮೇಲೆ ಮಲಗಿದ್ದ ನೀಳೆವೆಗಳು, ಕೆದರಿ ಹರಡಿದ್ದ ಮುಂಗುರುಳು, ತಲೆಗೆ ಹಾಕಿದ್ದ ಬ್ಯಾಂಡೇಜಿನ ಮೇಲೂ ಮಲಗಿತ್ತು. ಬಗ್ಗಿ ಅವಳ ಮುಖದ ಹತ್ತಿರ ಮುಖ ತಂದು ಹೇಳಿದ, ಸುಪ್ತಾ, I love you. ಹಿಂದೇಕೋ ಅವಳಿಂದ ದೂರ ಹೋಗುವ ಮನಸ್ಸಾಗದೆ ಅಲ್ಲೇ ಆ ಬೆಡ್ನಲ್ಲಿ ಅವಳ ಪಕ್ಕದಲ್ಲಿ ಮಲಗಿಕೊಂಡ ಭವಿಷ್. ಹಾಗೆಯೇ ಕಣ್ಮುಚ್ಚಿದ. ಅವಳನ್ನು ಹಿಡಿದುಕೊಳ್ಳಬೇಕೆನಿಸಿ ಕಂಬಳಿಯ ಹೊರಗಿನಿಂದಲೇ ಅವಳನ್ನು ಅಪ್ಪಿಕೊಂಡ. ಮಲಗಿ ಸ್ವಲ್ಪ ಹೊತ್ತಿಗೆ ನಿದ್ದೆ ಅವನನ್ನು ಆವರಿಸಿತ್ತು. ರಾತ್ರಿ ಪೂರ್ತಿ ನಿದ್ದೆ ಮಾಡಿರಲಿಲ್ಲವಲ್ಲ. ಬೆಳಗಿನ ಜಾವ ಮೂರು ಗಂಟೆ ಕಳೆದಿರಬಹುದು ಹುಡುಗನಿಗೆ ನಿದ್ದೆ ಬರುವಾಗ. ಬೆಳಗ್ಗೆ ಸೂರ್ಯನ ತೀಕ್ಷ್ಣ ಕಿರಣಗಳು ಮೈಮೇಲೆ ಬಿದ್ದಾಗ ಹುಡುಗಿಗೆ ಎಚ್ಚರವಾಗಿತ್ತು. ಏಳ ಹೊರಟವಳನ್ನು ಬಲಿಷ್ಠ ಬಾಹುಗಳು ಬಂಧಿಸಿದ್ದವು. ಅವನು ಅವಳನ್ನಪ್ಪಿ ಒಳ್ಳೆಯ ಸುಖ ನಿದ್ದೆಯಲ್ಲಿದ್ದ. ಅವನ ನಿದ್ದೆಯನ್ನ ಹಾಳು ಮಾಡುವ ಮನಸ್ಸೇ ಆಗಲಿಲ್ಲ ಹುಡುಗಿಗೆ. ತನ್ನ ಪತಿ ನಿಜವಾಗಿಯೂ ಒಳ್ಳೆಯವರಾ ಅಥವಾ ಕೆಟ್ಟವರಾ? ಅದು ಹಾಗಿರಲಿ. ಆದರೆ ಅವರ ಪ್ರಾಣಕ್ಕೆ ಅಪಾಯ ಬಂದಾಗ ಇನ್ನೊಂದು ಕ್ಷಣದಲ್ಲಿ ಆ ಗಾಡಿ ಅವರ ಮೇಲೆ ಹಾದು ಹೋಗಿಯೇ ಬಿಡುತ್ತದೆ ಎಂದುಕೊಂಡಾಗ ತನಗೆ ಎಷ್ಟು ಭಯವಾಗಿ ಬಿಟ್ಟಿತ್ತು. ತನ್ನ ಮನಸ್ಸು ಒದ್ದಾಡಿದ್ದೇಕೆ? ಅದೆಷ್ಟು ಭಯವಾಗಿತ್ತೆಂದರೆ ಕಣ್ಣಲ್ಲಿ ನೀರು ಜಾರುವಷ್ಟು, ಮೈ ಕಂಪಿಸುವಷ್ಟು. ಅಬ್ಬಾ, ಆ ಕ್ಷಣವನ್ನು ನೆನೆಸಿಕೊಂಡರೆ ಈಗಲೂ ಭಯವಾಗಿ ನಡುಗುತ್ತಿದೆ ತನಗೆ. ನಿನ್ನೆಯ ಘಟನೆಗಳೆಲ್ಲ ಒಂದೊಂದಾಗಿ ನೆನಪಾಗತೊಡಗಿತ್ತು ಸುಪ್ತಾಗೆ. ಅವನು ಅವಳ ಪಕ್ಕದಲ್ಲೇ ಮಲಗಿ ಗಾಢ ನಿದ್ದೆಯಲ್ಲಿದ್ದ. ಹಿಂದಿನ ದಿನ ತನ್ನನ್ನು ಅದೆಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಾನೆ. ಅದು ನಿಜವಾ, ಕನಸಾ? ಈಗಲೂ ನಂಬಲೇ ಸಾಧ್ಯವಾಗುತ್ತಿಲ್ಲ ಹುಡುಗಿಗೆ. ಅವನು ತನ್ನನ್ನು ಅಪ್ಪಿ ಮುದ್ದಿಸಿದ್ದ. ಬಹುಶಃ ಅದು ಕನಸೇ ಇರಬೇಕು. ಒಂದು ವೇಳೆ ನಿಜವಾಗಿದ್ದಲ್ಲಿ ಯಾವಾಗಲೂ ಹಾಗಿರಲು ಇವರಿಗೇನಡ್ಡಿ? ಕ್ಷಣಂ ಚಿತ್ತಂ ಕ್ಷಣಂ ಪಿತ್ತಂ ಎನ್ನುವುದು ಇಂತಹವರನ್ನು ನೋಡಿಯೇ ಇರಬೇಕು ಎಂದುಕೊಂಡಾಗ ಅವಳ ಮುಖದಲ್ಲಿ ಕಂಡೂ ಕಾಣದಂತೆ ನಸುನಗು ಲಾಸ್ಯವಾಡಿತು. ಗೋಡೆ ಗಡಿಯಾರವನ್ನು ನೋಡಿದಳು. ಆಗಿನ್ನೂ ಗಂಟೆ ಏಳು ಕಳೆದಿತ್ತಷ್ಟೆ. ಏಳೋಣವೆಂದರೆ ಮೈಯಲ್ಲಿ ಆಲಸ್ಯ, ಬಳಲಿಕೆ ಮಾತ್ರವಲ್ಲ, ಅವನು ಬಿಗಿಯಾಗಿ ಹಿಡಿದುಕೊಂಡಿದ್ದ. ಹಾಗೆ ಕಣ್ಮುಚ್ಚಿ ಮಲಗಿದವಳಿಗೆ ಮತ್ತೆ ನಿದ್ದೆ ಆವರಿಸಿತ್ತು. ಮತ್ತೆ ತುಸು ಹೊತ್ತು ಕಳೆದಾಗ ಭವಿಷ್ಗೆ ಎಚ್ಚರವಾಗಿ ಕಣ್ಬಿಟ್ಟು ನೋಡಲು ತನ್ನ ಬೆಡ್ರೂಮ್ ಅಲ್ಲ, ತಾನೆಲ್ಲಿದ್ದೇನೆ? ಅವನಿಗೆ ಅರಿವಾಗಲು ಎರಡು ನಿಮಿಷಗಳೇ ಬೇಕಾಯಿತು. ಪಕ್ಕದಲ್ಲಿದ್ದವಳನ್ನು ನೋಡಿದ. ಅವಳು ಗಾಢ ನಿದ್ದೆಗೆ ಜಾರಿದ್ದಳಲ್ಲ. ಅವನಿಗೆ ಎಚ್ಚರವಾಗಿದ್ದು ಅವಳಿಗೇ ಅರಿವಾಗಿರಲಿಲ್ಲ. ಅವನು ಅವಳನ್ನೇ ನೋಡಿದ. ನಿರ್ಮಲವಾದ ಮುಖ, ಪ್ರಶಾಂತವಾಗಿದ್ದ ಹಣೆ, ಅವಳ ಏರಿಳಿಯುತ್ತಿದ್ದ ಎದೆಯ ಮೇಲೆ ಮುಖವಿಟ್ಟು ಎಲ್ಲವನ್ನೂ ಮರೆತುಬಿಡುವ ಆಸೆಯಾಯಿತು ಹುಡುಗನಿಗೆ. ಅರೆತೆರೆದ ತುಟಿಗಳನ್ನು ಮುತ್ತಿಡುವ ಉತ್ಕಟ ಬಯಕೆ ಹೊಮ್ಮಿತು. ಹುಡುಗ ಎಲ್ಲವನ್ನೂ ಒತ್ತರಿಸಿ, ಅವಳ ಮುಂಗುರುಳು ನೇವರಿಸಿ ಅವಳ ಪಕ್ಕದಲ್ಲಿ ಮತ್ತೆ ಮಲಗಿಕೊಂಡ. ರಾತ್ರಿ ಸರಿಯಾಗಿ ನಿದ್ದೆ ಆಗದ್ದು ಅವನಲ್ಲಿ ಆಲಸ್ಯ ಕಾಡತೊಡಗಿತ್ತು. ಸುಪ್ತಾ, ನೀನು ನನ್ನ ಮನಸ್ಸನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಾನ್ ಕೂಡ ನಿನ್ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು. ನಮ್ಮಿಬ್ಬರ ಮಧ್ಯೆ ಅಡ್ಡ ಬರ್ತಿರೋದಾದ್ರೂ ಏನು, ಯಾರು ಮತ್ತು ಯಾಕಾಗಿ? ಅದನ್ನ ತಿಳಿಯುವ ಪ್ರಯತ್ನ ಮಾಡ್ಲೇಬೇಕು. ಆಗ್ಲೇ ನಮ್ಮಿಬ್ಬರ ಮಧ್ಯೆ ಇರುವ ಆ ಪರದೆ ಸರಿಯೋಕೆ ಸಾಧ್ಯ ಎಂದು ಮನದಲ್ಲೇ ಹೇಳಿಕೊಂಡವನು ಅವಳ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದು ಉರಿಯುತ್ತಿದ್ದ ಕಣ್ಣುಗಳನ್ನು ಭದ್ರವಾಗಿ ಮುಚ್ಚಿಕೊಂಡ. ಅವಳಿಗದು ಗೊತ್ತೇ ಆಗಿರಲಿಲ್ಲ. ಈಗಲೂ ಅವಳು ಗಾಢ ನಿದ್ದೆಯಲ್ಲಿದ್ದಳು. ಮದ್ದು ತೆಗೆದುಕೊಂಡಿದ್ದಳಲ್ಲ, ಈಗ ಹಸಿವಾಗುತ್ತೇನೋ ಎಚ್ಚರಿಕೆ ಮಾಡಿಸಿ ಏನಾದರೂ ಕುಡಿಯಲು ಕೊಡುವ ಬಯಕೆಯಾಯಿತು ಅವಳ ಒಣಗಿದ ತುಟಿಗಳತ್ತ ನೋಡಿದಾಗ. ಬೇಡ, ಪಾಪ ಮಲಗಿ ನಿದ್ದೆ ಮಾಡಿಕೊಳ್ಳಲಿ ಎಂದವನು ಅವಳಿಗೆ ಎಚ್ಚರವಾಗದಂತೆ ಮೆಲ್ಲನೆ ಎದ್ದು ಮುಖ ತೊಳೆಯಲು ಹೋದ. ಸಾವಿತ್ರಮ್ಮನವರು ಆಗಲೇ ಎದ್ದು ಕಾಫಿ ರೆಡಿ ಮಾಡುತ್ತಿದ್ದರು. ಅವನು ಕೆಳಗಿಳಿದು ಹೋಗಿ ಕಾಫಿ ಲೋಟ ಹಿಡಿದು ಬಂದಾಗ ಅವನ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಎಲ್ಲಿ ಅವಳ ನಿದ್ದೆಗೆ ಭಂಗವಾಗುತ್ತದೋ ಎಂದು. ಲಗು ಬಗೆಯಿಂದ ಓಡಿ ಹೋಗಿ ಸೆಲ್ ಫೋನನ್ನು ಎತ್ತಿಕೊಂಡು ಕರೆ ಸ್ವೀಕರಿಸಿ ಮೆಲುದನಿಯಲ್ಲೇ ಮಾತಾಡತೊಡಗಿದ ಭವಿಷ್. ಕಾಫಿ ಗುಟುಕರಿಸುತ್ತಲೇ ಫೋನ್ನಲ್ಲಿ ಮಾತಾಡುತ್ತಿದ್ದ. ಹಲೋ ಎಂದಾಗ ಅತ್ತಲಿನಿಂದ ಬಂದ ಅವಳ ತಂದೆಯ ಧ್ವನಿ. ಹಲೋ ಅಳಿಯಂದ್ರೆ, ಸುಪ್ಪಿ ಹೇಗಿದ್ದಾಳೆ? ಚೆನ್ನಾಗಿದ್ದಾಳಾ? ಅವಳಿಗೇನೂ ಆಗಿಲ್ಲ ತಾನೆ? ಆತಂಕವಿತ್ತು ಸೋಮಶೇಖರ್ ಅವರ ದನಿಯಲ್ಲಿ. ಇಲ್ಲ ಮಾವ, ಏನೂ ತೊಂದರೆ ಆಗಿಲ್ಲ. ನೋವಿಗೆ ರಾತ್ರಿ ಜ್ವರ ಬಂತು. She is still sleeping. ರಾತ್ರಿ ಪೂರ್ತಿ ನಿದ್ದೆ ಮಾಡಿದಾಳೆ. ಇನ್ನೂ ಎದ್ದಿಲ್ಲ. ಎದ್ಮೇಲೆ ನಿಮ್ಮತ್ರ ಮಾತಾಡೋಕೆ ಹೇಳ್ತೀನಿ. ನೀವೇನೂ ವರಿ ಮಾಡ್ಕೋಬೇಡಿ. ನಿನ್ನೆ ರಾತ್ರಿ ಬರ್ಬೇಕಾದ್ರೆ ಡಾಕ್ಟರ್ ಹತ್ರ ಹೋಗ್ಬಂದ್ವಿ. ಡಾಕ್ಟರ್ ಔಷಧಿ ಕೊಟ್ಟಿದ್ದಾರೆ. ಮೆಡಿಸಿನ್ ತಗೊಂಡಿದ್ದಾಳೆ ಎಂದಾಗ ಆ ತಂದೆಗೆ ಸಮಾಧಾನವಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.